ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ ಸ್ಯಾಂಡಲ್ವುಡ್ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಐದನೇ ವಾರದ ಪಂಚಾಯತಿನಲ್ಲಿ ಕಿಚ್ಚ ಅವರು ಈ ಸೀಸನ್ನ ಬಿಗ್ಗೆಸ್ಟ್ ಟ್ವಿಸ್ಟ್ ಬಿಟ್ಕೊಟ್ರ ಅನ್ನೋದು ನಮ್ಮ ಅನುಮಾನ. ಅವರು ಸ್ಪರ್ಧಿಗಳ ಜೊತೆ ಮಾತಾಡ್ತಾ ಇಲ್ಲಿ ಎಲ್ರಿಗೂ ವ್ಯಕ್ತಿತ್ವದ ಪ್ರಾಬ್ಲಮ್ ಇದೆ, ಫೇಕ್ ಇದೆ, ಒಬ್ಬರಿಂದ ಇನ್ನೊಬ್ಬರು ಇದ್ದಾರೆ ಅನ್ನೋ ಅಭಿಪ್ರಾಯ ಇದೆ. ಹಾಗಾಗಿ ಮುಂದಿನ ವಾರ ಒಂದು ಸ್ಪೆಷಲ್ ಟಾಸ್ಕ್ ನಿಮಗೆಲ್ಲ ನಾನು ಕೊಡ್ತಾ ಇದ್ದೀನಿ. ಮುಂದಿನ ವಾರ ಬಿಗ್ ಬಾಸ್ ಕಡೆಯಿಂದ ಯಾವುದೇ ಟಾಸ್ಕ್ ಇರೋದಿಲ್ಲ, ಹಾಗಾಗಿ ನೀವೆಲ್ಲರೂ ಮನೆಯಲ್ಲಿ ಇದ್ದೀರಾ ಅಂತ ವೀಕ್ಷಕರಿಗೆ ಹೇಗೆ ತೋರಿಸ್ಕೊಳ್ತೀರಾ ಅನ್ನೋದನ್ನು ನೋಡಬೇಕು. ಇದ್ರ ಮೇಲೆ ವೀಕ್ಷಕರು ಕೂಡ ನಿರ್ಧಾರ ತಗೊಳ್ಳಿ ಅನ್ನೋ ಕಾರಣಕ್ಕೆ ಎಲ್ಲರನ್ನೂ ಕೂಡ ನೇರವಾಗಿ ನಾಮಿನೇಟ್ ಮಾಡಿದ್ದೀನಿ ಅಂತ ಹೇಳಿದ್ರು. ಇದು ನಿಜವಾಗ್ಲೂ ಬಿಗ್ ಬಾಸ್ ಹಿಸ್ಟರಿನಲ್ಲೇ ಆಗಿಲ್ಲದೆ ಇರುವಂಥ ಒಂದು ಘಟನೆ. ಬಿಗ್ ಬಾಸ್ನಲ್ಲಿ ವಾರ ಪೂರ್ತಿ ಟಾಸ್ಕ್ ಕೊಡಲಿಲ್ಲ ಅಂದರೆ ಮುಂದಿನ ವಾರ ಕಿಚ್ಚನ ಪಂಚಾಯತಿನಲ್ಲಿ ಮಾತಾಡೋಕೆ ಅಂಥ ವಿಚಾರಗಳು ಇರೋದಿಲ್ಲ. ಹಾಗಾಗಿ ಇದು ಮುಂದಿನ ವಾರ ಮತ್ತೊಂದು ವೈಲ್ಡ್ ಕಾರ್ಡ್ ಬ್ಯಾಚ್ ಎಂಟ್ರಿ ಆಗೋ ಮುನ್ಸೂಚನೆನ ಈ ಸೀಸನ್ ಎಕ್ಸ್ಪೆಕ್ಟ್ the unexpected ಆಗಿರೋ ಕಾರಣ ಮೂರು ಜನ ವೈಲ್ಡ್ ಕಾರ್ಡ್ಗಳು ಮತ್ತೆ ಎಂಟ್ರಿ ತಗೋಬೋದಾ ಅಥವಾ ಶಾಕಿಂಗ್ ಆಗಿ ಐದು ಜನ ಏನಾದರೂ ಮತ್ತೆ ಎಂಟ್ರಿ ತಗೋಬೋದಾ? ಹಾಗಿದ್ದಾಗ ಈ ವಾರ ಮತ್ತು ಮುಂದಿನ ವಾರ ಸೇರಿ ಕನಿಷ್ಠ ಅಂದ್ರೂ ಮೂರು ಜನ ಮನೆಯಿಂದ ಆಚೆ ಹೋಗ್ಬೋದಾ? ಅಂದ್ರೆ ಈ ವಾರ ಒಬ್ರು, ಮುಂದಿನ ವಾರ ಇಬ್ರು, ಅಥವಾ ಇವತ್ತೇ ಡಬಲ್ ಎಲಿಮಿನೇಷನ್ ಇರಬಹುದಾ? ಹೀಗೆ ಹತ್ತು ಹಲವಾರು ಪ್ರಶ್ನೆಗಳು ನಮ್ಮ ಮನಸ್ಸಲ್ಲಂತೂ ಹುಟ್ಕೊಂಡಿದೆ. ಯಾಕೆ ಅಂತಂದ್ರೆ ಈ ಸೀಸನ್ ಪ್ರಾರಂಭದಲ್ಲಿ ರಕ್ಷಿತಾ ಅವ್ರನ್ನೂ ಕೂಡ ಸೇರಿ ಇಪ್ಪತ್ತು ಜನ ಮನೆಯೊಳಗೆ ಹೋಗಿದ್ರು. ಮೂರನೇ ವಾರದ ಮೊದಲ ಫಿನಾಲೆ ಹೊತ್ತಿಗೆ ಐದು ಜನ ಆಚೆ ಹೋಗಿ ಈಗ ಹದಿನೈದು ಜನ ಉಳ್ಕೊಂಡಿದ್ದಾರೆ. ಈಗ ಇವರಿಂದ ಮೂರು ಜನ ಆಚೆ ಹೋಗಿ ಮೂರು ಜನ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಬಂದ್ರೆ ಮುಂದಿನ ವಾರದ ಕೊನೆಗೆ ಹದಿನೈದು ಜನನೇ ಉಳ್ಕೋತಾರೆ. ಬಿಗ್ ಬಾಸ್ ತೀರಾ ದೊಡ್ಡ ಟ್ವಿಸ್ಟ್ ಕೊಡಬೇಕು ಅಂತ ಏನಾದರೂ ಪ್ಲಾನ್ ಮಾಡಿದ್ರೆ ಐದು ಜನ ವೈಲ್ಡ್ ಕಾರ್ಡ್ಗಳು ಎಂಟ್ರಿ ತಗೊಂಡು ಮುಂದಿನ ವಾರದ ಕೊನೆಗೆ ಹದಿನೇಳು ಜನ ಉಳ್ಕೊಳ್ಳೋ ಸಾಧ್ಯತೆ ಇದೆ. ನಾರ್ಮಲ್ ಆಗಿ ಒಂದು ಸೀಸನ್ ಪ್ರಾರಂಭದಲ್ಲಿ ಹದಿನೇಳು ಜನ ಎಂಟ್ರಿ ತಗೊಳ್ಳೋದು ಸಾಮಾನ್ಯ ಪ್ರಕ್ರಿಯೆ. ಈಗ ಆರನೇ ವಾರದ ಕೊನೆಗೆ ಹದಿನೈದು ಅಥವಾ ಹದಿನೇಳು ಜನ ಉಳ್ಕೊಂಡ್ರೆ ಮೊದಲ ಮೂರನೇ ವಾರದ ಫಿನಾಲೆ ಆದ್ಮೇಲೆ ಇನ್ನು ನೂರು ದಿನದ ಆಟ ಉಳಿದಿರ್ಬೋದು ಅಂತ ನಮ್ಮ ಅನಿಸಿಕೆ. ಅಂದ್ರೆ ಹದಿನಾಲ್ಕು ಪ್ಲಸ್ ಮೂರು ಈಕ್ವಲ್ ಟು ಹದಿನೇಳು. ಈ ಸೀಸನ್ ಹದಿನೇಳು ವಾರಗಳು ನಡೀಬೋದು. ಯಾರು ಗೊತ್ತು, ಈ ಸೀಸನ್ ಪಡಿತಾ ಇರೋ ಸಕ್ಸಸ್ ಗಿಲ್ಲಿ ತರದ ಒಬ್ಬ ಸೈಕ್ ಕಂಟೆಸ್ಟೆಂಟ್, ಪ್ರಳಯಾಂತಕ ಎಂಟರ್ಟೈನರ್, ಹಿಂದೆಂದೂ ಕಂಡಿರದ ವಿರಾಟ ರೂಪದ ಮನರಂಜನೆ ಕೊಡ್ತಾ ಇರೋ ಕಾರಣ ಈ ಸೀಸನ್ ಹದಿನೇಳು ವಾರಕ್ಕೂ ಮೀರಿ ಎಕ್ಸ್ಟೆಂಡ್ ಆಗೋ ಸಾಧ್ಯತೆ ನಮಗೆ ಕಾಣಿಸ್ತಾ ಇದೆ. ಇಷ್ಟು ಸುದೀರ್ಘವಾದ ಸೀಸನ್ ಇರೋ ಕಾರಣ ಸ್ಪರ್ಧಿಗಳಿಗೆ ಜೊತೆಗೆ ಬಿಗ್ ಬಾಸ್ ಟೀಮ್ಗೆ ಒಂದು ರೆಸ್ಟ್ ಸಿಗಲಿ ಅನ್ನೋ ಕಾರಣಕ್ಕೆ ಮುಂದಿನ ವಾರ ಯಾವುದೇ ಟಾಸ್ಕ್ ಕೊಡ್ತಾ ಇಲ್ವಾ ನೋಡೋಣ. ಈ ಎಕ್ಸ್ಪೆಕ್ಟ್ the unexpected ಸೀಸನ್ನಲ್ಲಿ ಇನ್ನು ಏನೇನು ಅನ್ಎಕ್ಸ್ಪೆಕ್ಟೆಡ್ ಟ್ವಿಸ್ಟ್ಗಳು ಕಾದಿದೆಯೋ ಅಂತ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.